Welcome to Suma Jalwadi's Kitchen. ಈ ವಿಡಿಯೋದಲ್ಲಿ ನಾನು carrot halwa ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆಮೇಲೆ ಒಂದಷ್ಟು ಮನೆ ಕೆಲಸ ಕೂಡ ಇತ್ತು, ಅದನ್ನು ಕೂಡ ಶೂಟ್ ಮಾಡಿಕೊಂಡು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟು carrot halwa ಮಾಡೋಕ್ಕೆ ನಾನೊಂದು 2 ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡಿದ್ದೀನಿ. ಅದಕ್ಕೆ ಬಾದಾಮಿ ಆಮೇಲೆ ಗೋಡಂಬಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ನೀವು ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೇ ಅದು ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ, ಆಮೇಲೆ ಹೊತ್ತೋಗಲ್ಲ. ಇಲ್ಲ ಅಂದರೆ ಸ್ವಲ್ಪ ಹೊತ್ತಿದ್ರೂ ಟೇಸ್ಟ್ ತುಂಬಾ ಚೇಂಜ್ ಆಗಿಬಿಡುತ್ತೆ ಹಲ್ವಾದ್ದು. ಸೊ ಹಂಗಾಗಿ ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಇದಿಷ್ಟಾದಮೇಲೆ ಒಂದು ಬೌಲ್ಗೆ ಎತ್ತಿಟ್ಕೊಳ್ಳಿ. ಆಮೇಲೆ ಕ್ಯಾರೆಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ನಾನಿಲ್ಲಿ ಒಂದು ಅರ್ಧ kg ಆಗೋಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ. ಸ್ಪೆಷಲಿ ಈ ಸೀಸನಲ್ಲೇ ಸಿಗುತ್ತಲ್ಲ ಕ್ಯಾರೆಟು, ರೆಡ್ ಕಲರ್ದು, ಅದ್ರಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಆದರೆ ನನಗೆ ಆ ಕ್ಯಾರೆಟು ಸಿಗಲಿಲ್ಲ. ಸೊ ಹಂಗಾಗಿ ನಾನು ಈ ಊಟಿ ಕ್ಯಾರೆಟಲ್ಲೇ ಮಾಡ್ತಾಯಿದ್ದೀನಿ. ಸೊ ಕ್ಯಾರೆಟು ಸ್ವಲ್ಪ ಚೆನ್ನಾಗಿ ಹೆರ್ಕೋಬೇಕು. ನೀವು ಬೇಕಿದ್ದರೆ ದಪ್ಪ ದಪ್ಪ ಕೂಡ ಹೆರ್ಕೋಬೋದು, ಆದರೆ ಆದಷ್ಟು ಸಣ್ಣದಾಗಿ ಹೆರ್ಕೊಂಡ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಇನ್ನು ಕೆಲವೊಬ್ಬರು ಮಾಡ್ತಾರೆ ಕುಕ್ಕರಲ್ಲಿ, ಆದರೆ ಅದು ಪೂರ್ತಿಯಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ ಅಷ್ಟೇ. ಸೊ carrot halwa ಅಂದರೆ ಒಂದು ಸ್ವಲ್ಪ ಬಾಯಿಗೆ ಸಿಗ್ತಿರಬೇಕು, ಆವಾಗೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಇಷ್ಟು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಒಂದಷ್ಟು ಮುಚ್ಚಿಡಬೇಕು. ಕೆಲವೊಬ್ಬರಿಗೆ carrot halwa ಅಂದರೆ ಏನು, ಓ ತುಂಬ ಕೆಲಸ, ಆಮೇಲೆ ಅದ್ರ ಮುಂದೆ ನೀನು ನಿಂತಿರ್ಬೇಕಾ ಅಂತಿರುತ್ತೆ. ಸೊ ಹಂಗಾಗಿ ಹಂಗೇನಿಲ್ಲ, ಆದಷ್ಟು ದಪ್ಪ ದಳದ ಪಾತ್ರೆಯಲ್ಲೇ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೋಬಹುದು. ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದು 5 ನಿಮಿಷ ಮುಚ್ಚಿಡಬೇಕು. ಅಂದರೆ ಆ ಕ್ಯಾರೆಟಲ್ಲಿರೋ ನೀರಿನ ಅಂಶ ಎಲ್ಲ ಹೀರ್ಕೊಂಡಿರುತ್ತೆ, ಹೀರ್ಕೊಂಡು ಸಾಫ್ಟಾಗಿರುತ್ತೆ ಕ್ಯಾರೆಟು. ಸೊ ನೋಡಿ, ಕಲರ್ ಕೂಡ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಇಷ್ಟು ಆದಮೇಲೆ ಇವಾಗ ಹಾಲು ಹಾಕೋಬೇಕು. ನಾನು 1.5 ಕಪ್ ಆಗೋಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಒಂದು ಸ್ವಲ್ಪ ಪೇಷನ್ಸ್ ಇರ್ಬೇಕು ನಮಗೆ, ಅಂದರೆ ಸ್ವೀಟು ಚೆನ್ನಾಗಿ ಬರುತ್ತೆ. ಸೊ ಗಡಿಬಿಡಿಯಲ್ಲಿ ಸ್ವೀಟ್ ಮಾಡೋಕ್ಕೋದ್ರೆ ಆಗಲ್ಲ ಅದು. ಸೊ ನಾವು ಯಾವುದೇ ಹಬ್ಬ ಇರಲಿ, ಏನೇ ಫಂಕ್ಷನ್ ಇರಲಿ, ಸ್ವೀಟ್ ಮಾಡಬೇಕು ಅಂದರೆ ಅದಕ್ಕೆ ಒಂದಷ್ಟು ಟೈಮ್ ರಿಸರ್ವ್ ಮಾಡಿಕೊಂಡು ಸ್ವೀಟ್ ಮಾಡಬೇಕು. ಸೊ ಇಷ್ಟು ಆದಮೇಲೆ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ಮತ್ತೊಂದು 5ರಿಂದ 7 ನಿಮಿಷ ಮುಚ್ಚಿಡಬೇಕು. ಅಂದರೆ ಹಾಲೆಲ್ಲನೂ ಚೆನ್ನಾಗಿ ಹೀರ್ಕೊಂಡು ಅದು ಟೇಸ್ಟ್ ಬಂದಿರುತ್ತೆ ಎಲ್ಲನೂ, ತುಪ್ಪ ಹಾಲಿಂದ ಎಲ್ಲನೂ ಕ್ಯಾರೆಟ್ ಹಲ್ವಾಕ್ಕೆ ಟೇಸ್ಟು ಚೆನ್ನಾಗಿ ಸೇರುತ್ತೆ. ಸೊ ನೀವು ಕಾಯಿಸಿ ಆರಿಸಿರೋ ಹಾಲನ್ನೇ ಹಾಕಬೇಕು, ಹಸಿ ಹಾಲು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಇಷ್ಟಾದಮೇಲೆ carrot halwa ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ, ಹಾಲೆಲ್ಲನೂ ಹೀರ್ಕೊಂಡು. ನೆಕ್ಸ್ಟ್ ಇದಕ್ಕೆ ನಾನು ಖೋವಾ ಹಾಕೋತಾ ಇದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು, ಅಂದರೆ ಒಂದು 100 ಗ್ರಾಮ್ ಆಗೋಷ್ಟು ಖೋವಾ ಇದೆ. ಖೋವಾ ಇಲ್ಲದೇನೂ ಮಾಡ್ಕೋಬಹುದು, ಆದರೆ ಖೋವಾ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಸಕ್ಕರೆ ಕಡಿಮೆ ಹಾಕೋಬಹುದು. ನಾವು ಖೋವಾ ಹಾಕೋದ್ರಿಂದ ಸಕ್ಕರೆ ಜಾಸ್ತಿ ಹಾಕಬೇಕು ಅಂತ ಇರಲ್ಲ. ನಾನಲ್ಲಿ ಅರ್ಧ ಕಪ್ಗಿಂತ ಕಡಿಮೆ ಹಾಕಿದ್ದೀನಿ ಸಕ್ಕರೆ. ಅರ್ಧ kg ಕ್ಯಾರೆಟ್ಗೆ ಅರ್ಧ ಕಪ್ಗಿಂತನೂ ಕಡಿಮೆ ಹಾಕಿದ್ದೀನಿ.
ಟೇಸ್ಟು ಪರ್ಫೆಕ್ಟಾಗಿ ಬರುತ್ತೆ ಅಷ್ಟು ಹಾಕ್ಕೊಂಡ್ರೆ. ಇನ್ನೂ ಒಂದು ಜಾಸ್ತಿ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಜಾಸ್ತಿ ಸಿಹಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ಆದಷ್ಟು ಸಕ್ಕರೆ ಕಡಿಮೆ ಹಾಕ್ಕೋಬೇಕಂದ್ರೆ ನಾವು ಹಾಲು ಖೋವಾ ಎಲ್ಲ ಹಾಕ್ಕೋಬೇಕಾಗತ್ತೆ. ಸೊ ಇಷ್ಟಾದಮೇಲೆ ಲಾಸ್ಟಲ್ಲಿ ನಾನು ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡು ಮತ್ತು ಒಂದು 2 ನಿಮಿಷ ಮುಚ್ಚಿಟ್ರೆ ಆ ಏಲಕ್ಕಿ ಫ್ಲೇವರ್ ಕೂಡ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಇದರಲ್ಲಿ. ಆಮೇಲೆ ಕನ್ಸಿಸ್ಟೆನ್ಸಿ ಕೂಡ ಅಷ್ಟೇ, ಇನ್ನೂ ಒಂದು ಸ್ವಲ್ಪ ಥಿಕ್ಕಾಗಿ ಬರಬೇಕು. ಸೊ ಹಂಗಾಗಿ ನಾನು ಮತ್ತೆ ಇನ್ನೊಂದು 2 ನಿಮಿಷ ಮುಚ್ಚಿಡಬೇಕು. ಸೊ ಇವಾಗೊಂದು 2ರಿಂದ 5 ನಿಮಿಷ ಆಗಿದೆ. ಸೊ ಕಲರ್ ಕೂಡ ಚೇಂಜ್ ಆಗಿದೆ, ಆಮೇಲೆ ಟೆಕ್ಸ್ಚರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾವು ಹುರಿದಿಟ್ಕೊಂಡಿದ್ದಂತಹ ಡ್ರೈ ಫ್ರೂಟ್ಸನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ನೀವು ಬೇಕಿದ್ದರೆ ಒಣ ದ್ರಾಕ್ಷಿ ಕೂಡ ಹಾಕೋಬಹುದು. ಸೊ ಇಷ್ಟಾದರೆ ಪರ್ಫೆಕ್ಟ್ ಆಗಿರುವಂತಹ carrot halwa ರೆಡಿ. ಯಾರಿಗೆ ಬೇಕಾದರೂ ಕೇಳಿ ನೀವು carrot halwa ಇಷ್ಟ ಇಲ್ಲ ಅಂತ ಅನ್ನೋರು ಸಿಗೋದು ಕಡಿಮೆನೇ. ಎಲ್ರಿಗೂ carrot halwa ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನಾನಿವತ್ತು ಮಧ್ಯಾಹ್ನದ ಊಟಕ್ಕೆ carrot halwa ನು ಮಾಡಿದ್ದೆ. ಸೊ ಇವಾಗ ನಾನು ಟೇಸ್ಟ್ ಮಾಡಿ ಕೂಡ ನೋಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ಟೆಕ್ಸ್ಚರು. ಸ್ವೀಟು ಕೂಡ ಅಷ್ಟೇ ತುಂಬ ಪರ್ಫೆಕ್ಟಾಗಿತ್ತು, ಕಡಿಮೆ ಅಂತಲೂ ಇಲ್ಲ ಜಾಸ್ತಿ ಅಂತಲೂ ಇಲ್ಲ. ಸೊ ಕರೆಕ್ಟಾಗಿತ್ತು ಸ್ವೀಟ್ ಕೂಡ. ಸೊ ಈ ರೀತಿಯಲ್ಲಿ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಮಧ್ಯಾಹ್ನದ ಊಟದ ಜೊತೆಗೆ carrot halwa ರೆಡಿ. ಸೊ ಇವಾಗ ನೆಕ್ಸ್ಟು ನಾನು ಬೇಳೆಗಳೆಲ್ಲನೂ ರೀಫಿಲ್ ಮಾಡ್ಕೋಬೇಕಾಗಿತ್ತು. ಸೊ ಹಂಗಾಗಿ ಆ ಕೆಲಸ ಕೂಡ ಮಾಡ್ಕೋತಾ ಇದ್ದೀನಿ. ನಾವು ಯಾವಾಗೇ ಆದರೂ ಅಷ್ಟೇ ಆಗಿಂದಾಗೆ ಕೆಲಸ ಮಾಡಿಕೊಂಡ್ರೆ ಆದಷ್ಟು ಕೆಲಸ ಕಡಿಮೆ ಆಗುತ್ತೆ. ಸೊ ಹಂಗಾಗಿ ನಾನು ಆದಷ್ಟು ಬೇಗ ಕೆಲಸ ಮಾಡ್ಕೋಬೇಕು ಅಂತಲೇ ಟ್ರೈ ಮಾಡ್ತೀನಿ. ಕೆಲವೊಂದು ಸತಿ ಏನಾಗಲ್ಲ, ಕೆಲಸ ಉಳಿದ್ಬಿಡುತ್ತೆ. ಆದರೆ ಪ್ರತಿ ಸತಿ ಸ್ಟೋರ್ ಮಾಡುವಾಗನೂ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ನಾನು ಸುಮ್ಮನೆ ಬಟ್ಟೆಯಲ್ಲಿ ಈ ಥರ ಕ್ಲೀನಾಗಿ ಒರೆಸ್ಬಿಟ್ಟು ಸ್ಟೋರ್ ಮಾಡ್ಕೋತೀನಿ. ಮೊದಲೆಲ್ಲ ನಾವು ಚಿಕ್ಕವರಿರ್ಬೇಕಾದ್ರೆ ಸಾಮಾನು ತರೋದು ಅಂದರೆ ಹೆಂಗಿತ್ತು, ಎಲ್ಲ ಚೆನ್ನಾಗಿ ಲಿಸ್ಟ್ ಮಾಡಿಕೊಂಡು ಹೋಗಿ ತರಬೇಕಾಗಿತ್ತು. ಆ ಎಕ್ಸ್ಪೀರಿಯೆನ್ಸೇ ಬೇರೆಯೇ. ಸೊ ಇವಾಗ ಹಂಗೆಲ್ಲ ಏನಿಲ್ಲ, ಸೀದಾ ಮೊಬೈಲ್ ತೊಗೊಳ್ಳೋದು, ಏನೇನು ಬೇಕು ಅಂತ ಆರ್ಡ್ರ್ ಮಾಡ್ಕೊಳ್ಳೋದು ಅಷ್ಟೇ. ಆದರೆ ಆವಾಗಿನ ಎಕ್ಸ್ಪೀರಿಯೆನ್ಸೇ ಚೆಂದ. ಸೊ ಹಂಗಾಗಿ ಇವಾಗಿನ ಕಾಲಕ್ಕೆ ಮಕ್ಳಿಗೆ ಇದೆಲ್ಲ ಗೊತ್ತೇ ಇರಲ್ಲ, ಯಾವಾಗ ಸಾಮಾನು ತರಿಸಿರುತ್ತೋ ಯಾವಾಗ ಬಂದಿರುತ್ತೋ ಅದೇನೂ ಗೊತ್ತಾಗಿರಲ್ಲ. ಮೊದಲಾದರೆ ಒಂದು ಸಂಜೆ ಹೊತ್ತಲ್ಲಿ ಅದೊಂದು ಮೀಟಿಂಗ್ ಥರನೇ ಆಗಿಬಿಟ್ಟಿರೋದು. ಎಲ್ಲ ಸಾಮಾನು ನಮ್ಮಮ್ಮ ಹೇಳೋರು, ನಾವು ಯಾರಾದರೂ ಒಬ್ಬರು ಬರೆಯೋರು. ಅದರಲ್ಲೂ ನಮ್ಮ ದೊಡ್ಡಕ್ಕ ಮಾತ್ರ ಕಂಡು ಹಿಡಿದ್ಬಿಡೋಳು. ಎಲ್ಲಾದರೂ ಏನಾದರೂ ನಾವು ಒತ್ತು ದೀರ್ಘ ಅಕ್ಷರದಲ್ಲಿ ಏನಾದರೂ ತಪ್ಪು ಮಾಡಿದ್ರೆ ಹೇಳ್ಬಿಡೋಳು. ಆವಾಗಿನ ಮಜಾನೇ ಬೇರೆ ಇತ್ತು. ಸೊ ಆದರೆ ಇವಾಗ ಫೆಸಿಲಿಟಿ ಎಲ್ಲನೂ ಆವಾಗಿನ ಕಾಲದಲ್ಲಿ ಆ ಥರ ಇತ್ತು, ಆದರೆ ಇವಾಗ ಫೆಸಿಲಿಟಿ ಎಲ್ಲನೂ ಇದೆಯಲ್ಲ. ಸೊ ಹಂಗಾಗಿ ನಾವು ಇದನ್ನು ಯೂಸ್ ಮಾಡ್ಕೋತಾ ಇದ್ದೀವಿ ಅಷ್ಟೇ.
ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಇನ್ಕಮ್ಮು ತುಂಬಾ ಡಿಫ್ರೆನ್ಸ್ ಇದೆ, ಹೌದು. ಆದರೆ ನಮ್ಮತನನ ನಾವು ಬಿಡಬಾರ್ದು.
ಯಾವಾಗ ಎಷ್ಟು ಬೇಕು ಅಂತ ನೋಡಿಕೊಂಡು ನಾವು ಖರ್ಚು ಮಾಡ್ಕೋಬೇಕು ಅಷ್ಟೇ.
ನಾವು ಈ ಥರದ ಟ್ರಾನ್ಸ್ಪರೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ಯಾವುದೇ ಸಾಮಾನು ಎಷ್ಟೆಷ್ಟಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಅಡುಗೆ ಮಾಡುವಾಗ ಕೂಡ ತುಂಬ ಯೋಚನೆ ಮಾಡೋದೇನು ಬೇಕಾಗಲ್ಲ. ಯಾವ ಅಡುಗೆ ಮನೆಗೆ ಬಂದರೆ ಸಾಕು, ಎಲ್ಲನೂ ಕಣ್ಣಿಗೆ ಬೀಳುತ್ತೆ. ಯಾವುದು ನಮಗೆ ಈಸಿ ಆಗುತ್ತೋ ಅದನ್ನು ತಗೊಂಡು ಬೇಗ ಬೇಗ ಅಡುಗೆ ಮಾಡ್ಬೋದು.
ಆಮೇಲೆ ಅಮೆಝಾನಿಂದ ಒಂದಷ್ಟು ಪ್ರಾಡಕ್ಟ್ ಕೂಡ ತರಿಸಿದ್ದೆ, ಅದನ್ನು ಕೂಡ ಓಪನ್ ಮಾಡ್ತಾ ಇದ್ದೀನಿ. ನಾನು ಅಡುಗೆ ಮನೆಗೆ ಬೇಕಾಗಿರುವಂಥ ಪಾತ್ರೆ ಬೇಕಾಗಿತ್ತು, ಅದನ್ನು ತರಿಸ್ಕೊಂಡೆ. ಕಾಂಬೋ ಆಫರ್ ಇತ್ತು, ಆ್ಯಕ್ಚುಲಿ ತುಂಬ ಒಳ್ಳೆ ಪ್ರೈಸಲ್ಲೇ ಸಿಕ್ತು. ಸೊ ಹಾಗಾಗಿ ತರಿಸ್ಕೊಂಡಿದ್ದೆ. ಇದು ಟ್ರಿಪಲ್ ಲೇಯರ್ ಇರುವಂತಹ ಸ್ಟೇನ್ಲೆಸ್ ಸ್ಟೀಲ್ ಇದು. ಸೊ ನಾರ್ಮಲಾಗಿ ಬೇಸಿಕ್ ಸ್ಟೀಲ್ಗಿಂತನೂ ಇದು ಅಡುಗೆ ಮಾಡಿರೋದು ಬೇಗ ಹೊತ್ತಲ್ಲ. ಸೊ ಹಾಗಾಗಿ ಟ್ರಿಪಲ್ ಲೇಯರ್ದು ಹೆವಿ ಬಾಟಮ್ ಇದೆ. ಪ್ರತಿಯೊಂದು ಐಟಮು ತುಂಬ ಹೆವಿಯಾಗಿತ್ತು. ಆದರೆ ಈ ಫ್ರೈ ಪ್ಯಾನ್ ಇದೆಲ್ಲ, ಇದರ ಹ್ಯಾಂಡಲ್ಲು ಒಂದು ಸ್ವಲ್ಪ ದೊಡ್ಡದಾಗಿರಬೇಕು ಅಂತ ಅನ್ನಿಸ್ತು ಅಷ್ಟೇ. ಆದರೆ ಮಟೀರಿಯಲ್ ವೈಸು ಬೆಸ್ಟ್ ಕ್ವಾಲಿಟಿ.
ಇದ್ರ ಜೊತೆಗೆ ಒಂದು ಲಿಡ್ ಕೂಡ ಕೊಟ್ಟಿದ್ದಾರೆ. ಅದು ಕಡಾಯಿಗೆ ಮ್ಯಾಚ್ ಆಗ್ತಿತ್ತು ಕರೆಕ್ಟಾಗಿ. ಆದರೆ ಫ್ರೈ ಪ್ಯಾನ್ಗೂ ಕೂಡ ಯೂಸ್ ಮಾಡ್ಬೋದು, ತುಂಬ ದೊಡ್ಡದೇನಾಗಿರಲಿಲ್ಲ. ನನಗೆ ತುಂಬ ಇಷ್ಟ ಆಯಿತು ಈ ಪ್ರಾಡಕ್ಟು. ಬೆಸ್ಟ್ ಆಫರಲ್ಲಿನೇ ಸಿಕ್ಕಿದೆ ಇದು ನನಗೆ. ಬೇರೆ ಕಂಪ್ನಿಗೆ ಕಂಪೇರ್ ಮಾಡಿದ್ರೆ ಈ ರೇಟಿಂಗ್ಸು ರಿವ್ಯೂಸ್ ಎಲ್ಲನೂ ಚೆನ್ನಾಗಿತ್ತು. ಆಮೇಲೆ ಪ್ರೈಸ್ ಕೂಡ ಅಷ್ಟೇ ರೀಸ್ನೇಬಲ್ ಆಗಿದೆ ಪ್ರೈಸ್ ಕೂಡ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ ತೊಗೋಬಹುದು. ಒಂದು ಸತಿ ಈ ಥರದ ಪಾತ್ರೆ ತಗೊಂಡೆ ತುಂಬ ವರ್ಷದವರೆಗೂ ಚೆನ್ನಾಗಿ ಯೂಸ್ ಮಾಡ್ಕೋಬೋದು, ಏನೂ ಹಾಳಾಗಲ್ಲ. ನಿಮ್ಮೆಲ್ಲರ ಪ್ರೀಷಿಯಸ್ ಆಗಿರುವಂಥ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ thank you. So ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ.